ಮಕ್ಕಳಿಗಾಗಿ ಕನ್ನಡ ಅಭ್ಯಾಸ ನೋಡಿ ಮತ್ತು ಕಲಿಯಿರಿ.
ಕನ್ನಡ ವರ್ಣಮಾಲೆಯ ಝ ಅಕ್ಷರದ ಪದಗಳು. ಝರಿ,
ಝರಿ,
Waterfall.
ಝಾಡಿಸು,
ಝಾಡಿಸು,
Shake.
ಝೇಂಕರಿಸು,
ಝೇಂಕರಿಸು,
Buzz.
ಝೇಂಕಾರ,
ಝೇಂಕಾರ,
Noise.
ಝಗಮಗಿಸು,
ಝಗಮಗಿಸು,
Shine.
ಝಳ,
ಝಳ,
Brightness.
ಝಳಪಿಸು,
ಝಳಪಿಸು,
Flaunt.
ಝಳಪು,
ಝಳಪು,
Flash.
ಝಾಡಮಾಲಿ,
ಝಾಡಮಾಲಿ,
Sweeper.
ಝಂಪಿಸು.
ಝಂಪಿಸು.
Swing.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.